Operation ಕಮಲದ ಶಾಸಕರಿಗೆ ಮತ್ತೆ ಸಂಕಷ್ಟನ. ಮೈತ್ರಿ ಸರ್ಕಾರದ ವೇಳೆ ನಡೆದಿದ್ದ ಆಪರೇಷನ್ ಕಮಲದಲ್ಲಿ ಯಾರ್ಯಾರಿಗೆ ಸಂಕಷ್ಟ, ಯಾರ್ಯಾರ ವಿರುದ್ಧ ತನಿಖೆ ಆಗತ್ತೆ? ಇದು ಆಪರೇಷನ್ ಕಂಟಕ. ಆಪರೇಷನ್ ಕಮಲದ ಶಾಸಕರಿಗೆ ಮತ್ತೆ ಸಂಕಷ್ಟ ಉಂಟಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಮೈತ್ರಿ ಸರ್ಕಾರದ ವೇಳೆ ನಡೆದಿದ್ದಂತಹ ಆಪರೇಷನ್ ಕಮಲ ಅಂದಿನ ಸಿಎಂ BS Yediyurappa ಸೇರಿದಂತೆ ಈಗ 17 ಮಂದಿಗೆ ಈ ಒಂದು ಆಪರೇಷನ್ ಕಮಲದಿಂದ ಸಂಕಷ್ಟ ಉಂಟಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಆಪರೇಷನ್ ಕಮಲದಿಂದ ಈಗ ಏನೇನು ಆಯ್ತು ಅವತ್ತು, ಯಾವ ರೀತಿಯಾಗಿ ಆ ನಂತರ ಮೈತ್ರಿ ಸರ್ಕಾರ ಬಿದ್ದು ಬಿಜೆಪಿ ಸರ್ಕಾರ ರಚನೆ ಆಯ್ತು, ಯಾರ್ಯಾರ ಪಾತ್ರ ಇದೆ ಅದರಲ್ಲಿ, ಇವೆಲ್ಲದರ ಕುರಿತಾಗಿ ಈಗ ಸಂಕಷ್ಟ ಉಂಟಾಗುವ ಚಾನ್ಸಸ್ ಇದೆ. ತನಿಖೆಗೆ ಅವಕಾಶ ಮಾಡಿಕೊಟ್ರೆ ಈಗಾಗಲೇ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ತನಿಖೆಗೆ ಮನವಿಯನ್ನ ಮಾಡಲಾಗಿದೆ. ವಿಧಾನಸಭೆ ಸ್ಪೀಕರ್ UT ಖಾದರ್ಗೆ ಮನವಿಯನ್ನ ನೀಡಿದ್ದಾರೆ. ಮನವಿ ಪತ್ರ ಸಲ್ಲಿಕೆ ಆಗಿದೆ. ಜನಾಧಿಕಾರ ಸಂಘರ್ಷ ಅಧ್ಯಕ್ಷ ಆದರ್ಶ್ ಅಯ್ಯರ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೆಪ್ಟೆಂಬರ್ 11ರಂದು ಮನವಿಯನ್ನ ಸಲ್ಲಿಸಿದ್ದಾರೆ ಅಯ್ಯರ್. 17 ಶಾಸಕರು ಪಕ್ಷದ ವಿಪ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ದೂರನ್ನ ನೀಡಿದ್ದಾರೆ. ಹಾಗಾಗಿ ಈಗ ತನಿಖೆಗೆ ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಆ ಅರ್ಜಿಯ ಸಲ್ಲಿಕೆಯ ಹಿನ್ನೆಲೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ತನಿಖೆಗೆ ಅನುಮತಿಯನ್ನ ಕೊಟ್ರೆ ಸ್ಪೀಕರ್ ಈ 17 ಜನರಿಗೂ ಸಂಕಷ್ಟ ಉಂಟಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಆಪರೇಷನ್ ಆಯಿತು, ಆಪರೇಷನ್ ಆದ ನಂತರದ ಬೆಳವಣಿಗೆಗಳು, ಆಗ ನಡೆದಂತಹ ಹೈಡ್ರಾಮಾ, ಅದರಲ್ಲೂ ಕೂಡ ಬಾಂಬೆಗೆ ಹೋಗಿದ್ದಂತಹ ವಿಚಾರಗಳು, ಆ ನಂತರ ಆಪರೇಷನ್ ಆದ ಬಳಿಕ ಬಿಜೆಪಿ ಸರ್ಕಾರ ರಚನೆ ಆಗಿರೋದು, ಇವೆಲ್ಲವನ್ನ ಕೂಡ ಈಗ ನಾವು ಗಮನಿಸ್ತಾ ಹೋಗೋದಾದ್ರೆ ಅವತ್ತಿನ ದಿನ ಏನಾಯಿತು, ಅಲ್ಲೂ ಪ್ರಮುಖವಾಗಿ ವಿಪ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ. ವಿಪ್ ಉಲ್ಲಂಘನೆ ಮಾಡಿರೋದ್ರಿಂದ 17 ಶಾಸಕರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು, ತನಿಖೆಯನ್ನ ಮಾಡಬೇಕು, ತನಿಖೆಗೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿ ನ್ಯೂಸ್ ಡೆಸ್ಕ್ ಇಂದ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಅವತ್ತು ನಡೆದದ್ದು ಒಂದು ದೊಡ್ಡ ಮಟ್ಟದ ಪ್ರಹಸನ ಅಂತಾನೆ ಹೇಳ್ಬೇಕಾಗತ್ತೆ. ಜೊತೆಗೆ ಆ ನಂತರ ಅಲ್ಲಿ ಮೈತ್ರಿ ಸರ್ಕಾರ ಉರುಳಿ ಆ ನಂತರ ಬಿಜೆಪಿ ಸರ್ಕಾರ ರಚನೆ ಆಯಿತು. ಈಗ ಅದಾದ ಬಳಿಕ ಈಗ 3ರಿಂದ 4 ವರ್ಷಗಳ ಬಳಿಕ ಈ ಸಂದರ್ಭದಲ್ಲಿ ತನಿಖೆಗೆ ಅನುಮತಿಯನ್ನ ಕೋರಲಾಗ್ತಾ ಇದೆ. ಇಡೀ ಪ್ರಕರಣದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ ಮುಂದೆ ಯಾರ್ಯಾರಿಗೆ ಸಂಕಷ್ಟ ಉಂಟಾಗುವಂತಹ ಚಾನ್ಸಸ್ ಇದೆ ತನಿಖೆಗೆ ಅನುಮತಿ ಸಿಕ್ಕರೆ?
ನವಿತಾ ಜೈನ್, ಆಪರೇಷನ್ ಕಮಲದ ಮುಖಾಂತರ ಸರ್ಕಾರ ರಚನೆ ಮಾಡಿದಂಥ BS ಯಡಿಯೂರಪ್ಪನವರಿಗೆ ಮತ್ತೆ ಸಂಕಷ್ಟ ಎದುರಾಗುತ್ತೆ ಅಂತೇಳಿ ಈಗಾಗಲೇ ಚರ್ಚೆ ಆರಂಭ ಆಗಿರ್ತಕ್ಕಂಥದ್ದು. 17 ಜನ ಶಾಸಕರು, ಅದರಲ್ಲಿ JDSನ ಇಬ್ಬರು ಶಾಸಕರು ಸೇರಿದಂತೆ ಒಟ್ಟು ಕಾಂಗ್ರೆಸ್ನ 15 ಶಾಸಕರು ಮತ್ತು JDSನ ಇಬ್ಬರು ಶಾಸಕರು ಸೇರಿದಂತೆ 17 ಜನ ಶಾಸಕರು ಆಪರೇಷನ್ ಕಮಲಕ್ಕೆ ಒಳಗಾಗಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಮಾಡಲಿಕ್ಕೆ ಕೈ ಜೋಡಿಸಿದರು. ಈ ಸಂಬಂಧಪಟ್ಟಾಗೆ ಅಂದಿನ ಸ್ಪೀಕರ್ ಆಗಿದ್ದಂಥ ರಮೇಶ್ ಕುಮಾರ್ ಅವರಿಗೆ ದೂರ ನೀಡಲಾಯಿತು ಮತ್ತು ಅವರಿಗೆ ಅನರ್ಹತೆಯನ್ನು ಮಾಡಲಾಯಿತು. ನಂತರ ಕೋರ್ಟ್ ಮುಖಾಂತರ ಅವರು ನ್ಯಾಯವನ್ನು ಪಡೆದುಕೊಂಡರು. ನಂತರ ಅವರು ಚುನಾವಣೆಗೆ ನಿಂತು ಸ್ಪರ್ಧೆಯನ್ನು ಮಾಡಿ ಗೆದ್ದರು. ನಂತರ ಮಂತ್ರಿಗಳಾಗಿರುವಂಥದ್ದು ಇತಿಹಾಸ. ಈಗ ಆ ಸರ್ಕಾರ ಬದಲಾಗಿ ಮತ್ತೆ ಈಗ ಹೊಸ ಸರ್ಕಾರ ಬಂದಿರತಕ್ಕಂಥದ್ದು. ಆದರೆ ಇದೀಗ ಆದರ್ಶ ಅಂತೇಳಿ ಸಾಮಾಜಿಕ ಕಾರ್ಯಕರ್ತರು ಸ್ಪೀಕರ್ ಆಗಿರ್ತಕ್ಕಂಥ UT Khader ಅವರಿಗೆ ಈಗಾಗಲೇ ಒಂದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಈಗಾಗಲೇ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಯಾಕಂತೇಳಿದ್ರೆ 17 ಜನ ಶಾಸಕರುಗಳ ಹಣವನ್ನು ಪಡೆದುಕೊಂಡು ಎಲ್ಲೊಂದು ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿರುವಂಥದ್ದು. ಹಾಗಾಗಿ ಇದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಬರುವಂಥದ್ದು. ಹಾಗಾಗಿ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕಂತೇಳಿ ಮನವಿಯನ್ನು ಮಾಡಿರುವಂಥದ್ದು. ಈಗಾಗಲೇ ಈ ಸಂಬಂಧಪಟ್ಟಾಗ ಇದು ಮುಗಿದ ಅಧ್ಯಾಯ ಅಂತೇಳಿ ಹೇಳಲಾಗ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಅವತ್ತಿನ ಸ್ಪೀಕರ್ ಆಗಿದ್ದಂಥ ರಮೇಶ್ ಕುಮಾರ್ ಅವರು 17 ಶಾಸಕರನ್ನು ಕೂಡ ಅನರ್ಹಗೊಳಿಸಿದ್ರು. ನಂತರ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ 6 ತಿಂಗಳ ನಂತರ ಅವರನ್ನ ಅನರ್ಹತೆ ರದ್ದಾಯಿತು. ನಂತರ ಅವರು ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ನಂತರ ಮಂತ್ರಿಗಳು ಕೂಡ ಆಗಿದ್ದಂತರು. ಅದು ಅಲ್ಲಿಗೆ ಮುಗಿದ ಅಧ್ಯಾಯ ಅಂತಲೂ ಕೂಡ ಹೇಳುವಂಥದ್ದು. ಆದರೆ ಈಗ ಮತ್ತೆ ಭ್ರಷ್ಟಾಚಾರ ನಿಗ್ರಹದ ಅಡಿ ಸ್ಪೀಕರ್ UT Khader ಅವರಿಗೆ ಮನವಿ ಮಾಡಿರುವಂಥದ್ದು. ಆ ಮುಖಾಂತರ ಎಲ್ಲೊಂದು ಕಡೆ ಸ್ಪೀಕರ್ UT Khader ಅವರು ಅಯ್ಯರ್ ಅವರ ಮನವಿ ಮೇರೆಗೆ 17 ಜನ, ಈಗ ಅದರಲ್ಲಿ ಬಹುತೇಕರು ಮಾಜಿ ಶಾಸಕರಾಗಿರ್ತಕ್ಕಂಥದ್ದು, ಅದರಲ್ಲಿ ಕೆಲವರು ಸಂಸದರು ಕೂಡ ಆಗಿರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಏನಾದರೂ ನೋಟಿಸ್ ಕೊಡ್ತಾರೆ ಅನ್ನೋದು ಸದ್ಯದ ಕುತೂಹಲ ಅಂತ ಹೇಳಲಾಗ್ತದೆ. ಆದರೆ ಇದು ಕಳೆದ ವಿಧಾನಸಭೆಯ ವ್ಯಾಪ್ತಿಯಲ್ಲಾಗಿದ್ದರಿಂದ ಸದ್ಯ ಈಗಿನ ವಿಧಾನಸಭಾ ಸ್ಪೀಕರ್ ಅವರು ಈ ಸಂಬಂಧಪಟ್ಟಾಗೆ ಯಾವುದೇ ರೀತಿ ತನಿಖೆ ಕೈಗೊಳ್ಳಲಿಕ್ಕೆ ಏನು ಪರಮಾಧಿಕಾರ ಇಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಕೇವಲ ಎಲ್ಲೊಂದು ಕಡೆ ಈಗಾಗಲೇ ಭಾರತೀಯ ಜನತಾ ಪಕ್ಷ ಮತ್ತು JDS ಮೈತ್ರಿ ಆಗಿರ್ತಕ್ಕಂಥ ಮೈತ್ರಿ ಪ್ಲಸ್ ಮೈತ್ರಿ ವರ್ಸಸ್ ಕಾಂಗ್ರೆಸ್ ನಡುವೆ ಈಗಾಗಲೇ ಎಲ್ಲೊಂದು ಕಡೆ ಅಧಿಕಾರದ ಕಿತ್ತಾಟ, ಭ್ರಷ್ಟಾಚಾರದ ವಿರುದ್ಧದ ಹೋರಾಟದ ನಡುವೆ ಈ ಪ್ರಕರಣ ಕೂಡ ಮತ್ತೆ ಮುನ್ನೆಲೆಗೆ ಬಂದಿರತಕ್ಕಂಥ ಆ ಮುಖಾಂತರ ಎಲ್ಲೊಂದು ಕಡೆ ಆದರ್ಶ ಅಯ್ಯರವರ ದೂರು ಅಷ್ಟೊಂದು ಪರಿಗಣನೆಗೆ ಬರಲ್ಲ ಎಂಬ ಮಾತು ಕೂಡ ಕೇಳಿ ಬಂದಿರುವಂಥದ್ದು. ಕಳೆದ ವಿಧಾನಸಭೆಗೆ ಅದು ಮುಕ್ತಾಯಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಈಗ ಸದ್ಯಕ್ಕೆ ಇದು ದೂರನ್ನು ಕೊಟ್ಟಿದ್ದಾರೆ. ಆದರೆ ಸ್ಪೀಕರ್ UT Khader ಅವರು ಆ ದೂರಿಗೆ ಸಂಬಂಧಪಟ್ಟಾಗ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಸದ್ಯದ ಕುತೂಹಲ ಅಂತ ಹೇಳ್ಬೋದು ನವಿತಾ ಜೈನ್.
ಪಟೇಲ್, ಈಗ ಇಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ಒಂದ್ ಕಡೆಗೆ ನೀವೇ ಹೇಳಿದ ಹಾಗೆ ಈ ಸಲದ ಅಂದ್ರೆ ಸ್ಪೀಕರ್ ಅವರ ವ್ಯಾಪ್ತಿಗೆ ಇದು ಬರೋದಿಲ್ಲ ಅನ್ನುವಂಥದ್ದು. ಹಾಗಾದ್ರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಅವಕಾಶ ಸಿಗೋದಿಲ್ವಾ ತನಿಖೆಗೆ ಅನುಮತಿ ನೀಡೋದಿಕ್ಕೆ?
ಈಗಾಗಲೇ ಈ ಸಂಬಂಧಪಟ್ಟಿಗೆ ಶಾಸಕರನ್ನೇ ಕೂಡ ಅಂದಿನ ಸ್ಪೀಕರ್ ಆಗಿದ್ದಂಥ ರಮೇಶ್ ಕುಮಾರ್ ಅವರು ಅನರ್ಹಗೊಳಿಸಿದರು. ಎಲ್ಲ ವಿಪ್ಪನ್ನು ಉಲ್ಲಂಘಿಸಿ ಅವರು ಭಾರತೀಯ ಜನತಾ ಪಕ್ಷದ ಪರವಾಗಿ ನಿಂತರು, ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡಿದ ಕಾರಣಕ್ಕಾಗಿ ಅವರನ್ನು ಅನರ್ಹಗೊಳಿಸಿದರು. ನಂತರ ಅದು ಸುಪ್ರೀಂ ಕೋರ್ಟ್ನಲ್ಲಿ ಸುದೀರ್ಘವಾಗಿ ವಿಚಾರಣೆ ನಡೀತು. ನಂತರ ಸುದೀರ್ಘವಾದ ವಿಚಾರಣೆ ನಂತರ ಅಷ್ಟು ಜನರು ಕೂಡ ಇದು ಅನರ್ಹತೆ ಕೇಸ್ ರದ್ದಾಯಿತು. ನಂತರ ಎಲ್ಲರೂ ಕೂಡ ಉಪಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದರು. ಕೆಲವರು ಗೆದ್ದರು, ಕೆಲವರು ಸೋತರು. ನಂತರ ಮಂತ್ರಿ ಆದರು, ಸರ್ಕಾರ ಬಂತು ಮತ್ತು ಸರ್ಕಾರ ಮುಗಿದು ಹೋಯಿತು. ಅದಾದ ಬಳಿಕ ಇದೀಗ ಈ ನೂತನ ಏನು ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಇದು ಕಳೆದ ವಿಧಾನಸಭೆ ವ್ಯಾಪ್ತಿಯಲ್ಲಿ ಆಗಿದ್ದರಿಂದ ಇದು ಈಗ ಈ ವಿಧಾನಸಭೆ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಲಾಗ್ತದೆ.
Okay
ಹಾಗಾಗಿ ಸದ್ಯಕ್ಕೆ ಆದರ್ಶ ಅಯ್ಯರವರು ಈಗಾಗಲೇ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಕೇಸನ್ನು ದೂರನ್ನು ದಾಖಲಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸ್ಪೀಕರ್ ಅವರು ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಸದ್ಯದ ಕುತೂಹಲ. ಎಲ್ಲ ಒಂದು ಕಡೆ ಈ ದೂರನ್ನು ಗಮನಿಸಿದ್ರೆ, ಆದರೆ ಈ ಸ್ಪೀಕರ್ ಅವರಿಗೆ ಯಾವುದೇ ರೀತಿ ಕ್ರಮ ಕೈಗೊಳ್ಳುವ ಏನು ಪರಮಾಧಿಕಾರ ಇಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಕಳೆದ ವಿಧಾನಸಭೆ ವ್ಯಾಪ್ತಿಯಲ್ಲಿ ಆಗಿರತಕ್ಕಂಥದ್ದು ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಚುನಾವಣೆ ಮುಗಿದಿರ್ತಕ್ಕಂಥದ್ದು, ಹೊಸ ಸರ್ಕಾರ ರಚನೆ ಆಗಿರುವಂಥದ್ದು.
okay
Navita Jain.
okay, thank you Chidanand Patel ಡೀಟೇಲ್ಸ್ಗೆ.